Praise the Lord. ಸಮಸ್ತ ಕರ್ನಾಟಕ ಜನತೆಗೂ ಮತ್ತು ಪ್ರಪಂಚದಾದ್ಯಂತ ಇರುವ ಎಲ್ಲ ಕ್ರೈಸ್ತ ಬಾಂಧವರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವವನಾಗಿದ್ದೇನೆ. ಯೇಸು ಕ್ರಿಸ್ತನ ಕೃಪೆ, ಪ್ರೀತಿ, ಕರುಣೆ ನಿಮ್ಮೊಂದಿಗೆ ನಿಮ್ಮ ಕುಟುಂಬದೊಂದಿಗೆ ಇದೆ ಪ್ರಿಯರೇ. ಏಕೆಂದರೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಒಂದನೇ ತಾರೀಕು ಈ ದಿನವನ್ನು ಕಾಣುವಂತೆ ದೇವರು ಕೃಪೆ ಮಾಡಿದವರಾಗಿದ್ದಾರೆ. ದೇವರು ನಿಮ್ಮನ್ನು ನಡೆಸುತ್ತಾ ಬಂದವರಾಗಿದ್ದಾರೆ. ಏಕೆಂದ್ರೆ ದೇವರ ಕೃಪೆ ಶಾಶ್ವತವಾದದ್ದು. ಆತನ ಕೃಪೆ ನಿಮ್ಮ ಮೇಲೆ ಅಪಾರವಾಗಿದೆ. ಎಷ್ಟೋ ಜನ ಗತಿಸಿ ಹೋದರು, ಎಷ್ಟೋ ಜನ ನಿರ್ಮೂಲ ಆದರು, ಎಷ್ಟೋ ಜನ ಎಷ್ಟೋ ರೀತಿಯಲ್ಲಿ ಪ್ರಪಂಚದಾದ್ಯಂತ ಸತ್ತು ಹೋದರು. ಆದರೂ ದೇವರ ಕೃಪೆ ನಿಮ್ಮ ಮೇಲಿದ್ದು ಈ ವರ್ಷವನ್ನು ಕಾಣುವಂತೆ, ಈ ವರ್ಷದಲ್ಲಿ ದೇವರನ್ನು ಘನಪಡಿಸುವಂತೆ ನಡೆಸುತ್ತಾ ಬಂದಿದೆ ಪ್ರಿಯರೇ. ಈ ದಿನ ದೇವರ ವಾಕ್ಯವನ್ನು ನೋಡೋದಕ್ಕಿಂತ ಮುಂಚೆ ನಾವು ಪ್ರಾರ್ಥಿಸೋಣ, ಆತನನ್ನು ಘನಪಡಿಸೋಣ, ಈ ಒಳ್ಳೆಯ ದಿನಕ್ಕಾಗಿ ಸ್ತೋತ್ರವನ್ನು ಸಲ್ಲಿಸೋಣ, ಈ ದಿನವನ್ನು ನಡೆಸುತ್ತಾ ಬಂದಿದ್ದಕ್ಕಾಗಿ ಆತನನ್ನು ಘನಪಡಿಸೋಣ. ನನ್ನೊಂದಿಗೆ ಪ್ರಾರ್ಥನೆ ಮಾಡಿ. ಈ ವಿಡಿಯೋವನ್ನು ನೋಡ್ತಿರುವ ಪ್ರತಿಯೊಬ್ಬರು ಇದ್ದಂತ ಸ್ಥಳದಲ್ಲಿ ಮೊಣಕಾಲಾಕಿ ನನ್ನೊಂದಿಗೆ ಪ್ರಾರ್ಥನೆ ಮಾಡಿ. ನಾವು ಪ್ರಾರ್ಥಿಸುವಾಗ ದೇವರು ನಮ್ಮ ಪ್ರಾರ್ಥನೆಯನ್ನು ಲಾಲಿಸುವವರಾಗಿದ್ದಾರೆ. ಪ್ರಾರ್ಥಿಸೋಣ ಪ್ರಿಯರೇ. Praise Lord. ಸ್ತೋತ್ರ, ಸ್ತೋತ್ರ ತಂದೆಯೇ, ಸ್ತೋತ್ರ ಅಪ್ಪ. ಅಪ್ಪ ಒಳ್ಳೆಯ ತಂದೆ, ಈ ಸಮಯದಲ್ಲಿ ಪ್ರಾರ್ಥನೆ ಮಾಡ್ತಿದ್ದೇನೆ. ಯೇಸು ಕ್ರಿಸ್ತನ ನಾಮದಲ್ಲಿ ನಾವು ಪ್ರಾರ್ಥಿಸುವಾಗ ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿ ನಮ್ಮ ಎಲ್ಲ ಬಯಕೆಗಳನ್ನು ಈಡೇರಿಸಿ ನಡೆಸುವವರೇ, ನಿಮಗೆ ಸ್ತೋತ್ರ ಅಪ್ಪ. ಅಪ್ಪ ಯೇಸುವೇ, ಈ ಸಮಯದಲ್ಲಿ ನಮ್ಮನ್ನು ನಮ್ಮ ಕುಟುಂಬವನ್ನು ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತಿದ್ದೇವೆ. ಈ ದಿನವನ್ನು ಕಾಣುವಂತೆ ಈ ದಿನದಲ್ಲಿ ನಮ್ಮನ್ನು ನಡೆಸುತ್ತಾ ಬಂದಿದ್ದಕ್ಕಾಗಿ ಸ್ತೋತ್ರ ತಂದೆಯೇ. ಅನೇಕರು ವ್ಯಾಧಿಯಿಂದ ಸತ್ತು ಹೋದರು, ಅನೇಕರು ಭೂಕಂಪದಿಂದ, ಅನೇಕರು ಪ್ರಕೃತಿಯಲ್ಲಿ ನಡೆಯುವ ಅನೇಕ ಒಂದು ಮಾರ್ಪಾಡಿನಿಂದ ಸತ್ತು ಹೋದರು. ಆದರೂ ದೇವರೇ, ಪ್ರಪಂಚದಾದ್ಯಂತ ಅನೇಕ ಭಯ ಹುಟ್ಟಿಸುವ ಸಂಗತಿಗಳಿದ್ದರು ನಮ್ಮನ್ನು ನಮ್ಮ ಕುಟುಂಬವನ್ನು ನೀವು ಕಾದು ಕಾಪಾಡಿ ನಡೆಸಿದ್ದಕ್ಕಾಗಿ ಸ್ತೋತ್ರ ತಂದೆ. ಈ ಸಮಯದಲ್ಲಿ ನನ್ನೊಂದಿಗೆ ಪ್ರಾರ್ಥನೆ ಮಾಡುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರನ್ನು, ಅವರ ಕುಟುಂಬವನ್ನು ನಿಮ್ಮ ಕರದಲ್ಲಿ ಒಪ್ಪಿಸುತ್ತೇನೆ ತಂದೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರ ಕುಟುಂಬದಲ್ಲಿ ಈ ವರ್ಷ ದೇವರೇ ನೀವು ನಡೆಸುವ ಒಂದು ಅನುಭವವು ಅವರಿಗೆ ಉಂಟಾಗಲಿ. ಈ ವರ್ಷ ಅವರ ಕುಟುಂಬದಲ್ಲಿ ನೀವು ಇರುವ ಒಂದು ಕಾರ್ಯವರು ತಿಳಿದುಕೊಳ್ಳುವಂತೆ ಅವರ ಮನಸ್ಸನ್ನು, ಅವರ ಕಣ್ಗಳನ್ನು ತೆರೆಯುವವನಾಗಿರು ತಂದೆ. ಈ ದಿನವನ್ನು ಕಾಣುವಂತೆ ಅವರು ನಡೆಸ್ತಾ ಬಂದಿದ್ದೀಯಾ. ಇದಕ್ ಮೇಲೆ ದೇವರೇ ಅವರು ನಡೆಸುವವನು ನೀನಾಗಿದ್ದೀಯಾ ಪ್ರಿಯ ದೇವರೇ. ಈ ಸಮಯದಲ್ಲಿ ಪ್ರತಿಯೊಬ್ಬರು ನಿಮ್ಮ ಕರದಲ್ಲಿ ಒಪ್ಪಿಸುತ್ತೇನೆ. ಈ ದೇವರ ವಾಕ್ಯವನ್ನು ಅವರೊಂದಿಗೆ ಮಾತಾಡುವಾಗ ಅವರ ಹೃದಯವನ್ನು ತೆರೆಯುವವನಾಗಿರು. ನನ್ನನ್ನು ದೇವರ ವಾಕ್ಯವನ್ನು ಮಾತಾಡುವಂತೆ ಬಲಪಡಿಸುವವನಾಗಿರಪ್ಪ ಯೇಸುವೇ. ಈ ಸಮಯದಲ್ಲಿ ಪ್ರತಿಯೊಬ್ಬರು ನಿಮ್ಮ ಕರದಲ್ಲಿ ಒಪ್ಪಿಸುತ್ತೇನೆ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡುವೆನು ತಂದೆಯೇ, ಆಮೇನ್, ಆಮೇನ್. ಹೌದು ಪ್ರಿಯರೇ, ದೇವರ ಕೃಪೆ ನಮ್ಮ ಮೇಲೆ ಶಾಶ್ವತವಾಗಿದೆ. ಆತನ ಕೃಪೆ ಇಲ್ಲದೆ ಏನೂ ಇಲ್ಲ. ಒಂದು ವಾಕ್ಯವನ್ನು ನೋಡೋಣ. ಪ್ರಲಾಪಗಳು ಮೂರನೇ ಅಧ್ಯಾಯ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ವಾಕ್ಯ. ಪ್ರಲಾಪಗಳು ಮೂರನೇ ಅಧ್ಯಾಯ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ವಾಕ್ಯ.
ನಾವು ಉಳಿದಿರುವುದು ಯೆಹೋವನ ಕರುಣೆಯೇ, ಆತನ ಕೃಪಾವರಗಳು ನಿಂತು ಹೋಗುವು, ದಿನ ದಿನವೂ ಹೊಸ ಹೊಸದಾಗಿ ಒದಗುತ್ತವೆ, ನಿನ್ನ ಸತ್ಯಸಂಧತೆಯು ದೊಡ್ಡದು ಎಂಬುದಾಗಿ ಬರೆಯಲ್ಪಟ್ಟಿದೆ. ಹಾಗಾದ್ರೆ ನಾವು ನಿಂತಿರುವುದೇ ದೇವರ ಕೃಪೆಯಾಗಿದೆ. ಯಾವತ್ತೋ ಬಿದ್ದು ಹೋಗಬೇಕಾಗಿತ್ತು, ಯಾವತ್ತೋ ನಿರ್ಮೂಲ ಆಗಬೇಕಾಗಿತ್ತು. ಆದ್ರೆ ಈ ಜನವರಿ ಒಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ನಾವು ನಿಂತಿದ್ದೀರಿ, ಇನ್ನ ಜೀವಂತವಾಗಿದ್ದೀರಿ ಅಂದ್ರೆ ಅದು ದೇವರ ಶುದ್ಧ ಕೃಪೆಯಾಗಿದೆ ಪ್ರಿಯರೇ. ಅನೇಕರು ತಿಳ್ಕೊಂಡಿರಬಹುದು, ನಮ್ಮ ಒಂದು ಆರೋಗ್ಯದಿಂದ, ನಮ್ಮ ಒಂದು ಬಲದಿಂದ, ನಮ್ಮ ಒಂದು ವ್ಯಾಯಾಮದಿಂದ, ನಮ್ಮ ಒಂದು ಆಹಾರ ಪದ್ಧತಿಯಿಂದ ನಾವು ಜೀವಿಸ್ತಿದ್ದೇವೆ, ಬಲವುಳ್ಳವರಾಗಿದ್ದೇವೆ ಅಂತ. ಖಂಡಿತವಾಗ್ಲೂ ಇಲ್ಲ ಪ್ರಿಯರೇ. ವಾಕ್ಯ ಬರೆಯಲ್ಪಟ್ಟಿದೆ, ಮನುಷ್ಯನು ಆಹಾರದಿಂದ ಮಾತ್ರ ಅಲ್ಲ, ದೇವರ ಬಾಯಿಂದ ಹೊರಡುವಂತ ಪ್ರತಿಯೊಂದು ಮಾತಿನಿಂದಲೂ ಜೀವಿಸುವವನಾಗಿದ್ದಾನೆ ಅಂತ. ಹಾಗಾದ್ರೆ ನಾವು ಇವತ್ತು ಜೀವಿಸ್ತಾ ಇದ್ದೀರಂದ್ರೆ, ನಾವು ಬದುಕಿದ್ದೇವೆ ಅಂದ್ರೆ ಅದು ಅದು ಆತನ ಕೃಪೆಯಾಗಿದೆ ಪ್ರಿಯರೇ. ಈ ದಿನವನ್ನು ದೇವರಿಗೆ ಒಪ್ಪಿಸಿಕೊಟ್ಟು ದೇವರನ್ನು ಘನಪಡಿಸೋಣ, ಆತನನ್ನೇ ಆಶ್ರಯಿಸಿಕೊಂಡು ಆತನನ್ನು ಮಹಿಮೆ ಪಡಿಸೋಣ. ಯಾಕಂದ್ರೆ ಇರುವಂತ ದಿನದಲ್ಲಿ ದೇವರನ್ನು ಘನಪಡಿಸಿ ಆತನನ್ನು ಮಹಿಮೆ ಪಡಿಸಿ ಆತನ ಮಾರ್ಗದಲ್ಲಿಯೇ ನಡೆಯೋಣ. ಪ್ರಪಂಚದಲ್ಲಿ ಕಡೆಯ ಕಾಲದಲ್ಲಿ ನಾವು ಜೀವಿಸುವವರಾಗಿದ್ದೇವೆ. ನಾಳೆ ಏನಾಗುತ್ತೆ ಅಂತ ಗೊತ್ತಿಲ್ಲ, ಆದ್ರೆ ಇವತ್ತು ದೇವರು ನಮಗೆ ಸಮಯ ಕೊಟ್ಟಿದ್ದಾರೆ. ಇವತ್ತು ಈ ದಿನವನ್ನು ಕಾಣುವಂತೆ ಕೃಪೆಯನ್ನು ತೋರಿಸಿದವರಾಗಿದ್ದಾರೆ. ಈ ದಿನ ಒಂದು ತೀರ್ಮಾನ ಮಾಡಿಕೊಳ್ಳೋಣ. ಅವರ ಸಮ್ಮುಖದಲ್ಲಿ ನಾವು ಯಾವತ್ತೂ ಅವರನ್ನು ಬಿಟ್ಟು ಹೋಗದಂತೆ ಅವರನ್ನೇ ಗಟ್ಟಿಯಾಗಿ ಹಿಡಿದುಕೊಳ್ಳುವಾಗ ಅವರು ನಮ್ಮನ್ನು ನಡೆಸುವವರಾಗಿದ್ದಾರೆ. ಏಕೆಂದ್ರೆ ಅವರು ಸರ್ವಶಕ್ತನಾದ ದೇವರು, ಅವರು ಎಲ್ಲವನ್ನು ಬಲ್ಲವರಾಗಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ನೀವು ಪ್ರಾರ್ಥನೆ ಮಾಡುವಾಗಲೇ ನಿಮ್ಮ ಹೃದಯದ ಬಯಕೆಯನ್ನು ತಿಳಿದವರಾಗಿದ್ದಾರೆ ಪ್ರಿಯರೇ. ಅದರಿಂದ ದೇವರ ಸಮ್ಮುಖದಲ್ಲಿ ನಾವು ಇವತ್ತು ಒಂದು ತೀರ್ಮಾನ ಮಾಡಿಕೊಳ್ಳೋಣ. ಏನಂದ್ರೆ ಅದೇ ವಾಕ್ಯ ಇಪ್ಪತ್ತೈದನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಯೆಹೋವನು ತನ್ನನ್ನು ನಿರೀಕ್ಷಿಸುವವರಿಗೆ ಹುಡುಕುವವರಿಗೂ ಮಹೋಪಕಾರಿಯಾಗಿದ್ದಾನೆ ಎಂಬುದಾಗಿ. ಹಾಗಾದ್ರೆ ದೇವರು ತನ್ನನ್ನು ನಿರೀಕ್ಷಿಸುವವರಿಗೂ ಮತ್ತು ಹುಡುಕುವವರಿಗೂ ಮಹೋಪಕಾರಿಯಾಗಿದ್ದಾನೆ. ಈ ದಿನ ಒಂದು ತೀರ್ಮಾನ ಏನಂದ್ರೆ, ದೇವರೇ, ನಾನು ನಿನ್ನನ್ನು ಹುಡುಕ್ತೇನೆ, ನಿನ್ನನ್ನೇ ನಿರೀಕ್ಷಿಸಿಕೊಂಡಿರ್ತೇನೆ. ನನ್ನ ಕುಟುಂಬದಲ್ಲಿ, ನನ್ನ ಒಂದು ಜೀವಿತದಲ್ಲಿ ಯಾವುದೇ ಒಂದು ಕಾರ್ಯ ಆಗ್ಲಿ ಅದು ನಿನ್ನ ಸಮ್ಮುಖದಲ್ಲಿ ಒಪ್ಪಿಸಿಕೊಡ್ತೇನೆ ಎಂಬುದಾಗಿ ತೀರ್ಮಾನ ಮಾಡಿಕೊಳ್ಳಿರಿ. ಯಾಕಂದ್ರೆ ದೇವರು ನಿಮ್ಗೆ ಸಮಯ ಕೊಟ್ಟಿದ್ದಾರೆ ಅಂದ್ರೆ ಅದು ಸುಮ್ಮನೆ ಅಲ್ಲ ಪ್ರಿಯರೇ. ಎಷ್ಟೋ ಜನ ಗತಿಸಿ ಹೋದರು, ಆದ್ರೆ ಇವತ್ತು ಎಷ್ಟೋ ಜನ ಗತಿಸಿ ಹೋದ್ರು, ನಿರ್ಮೂಲ ಆದ್ರು, ನೀವಿದ್ದೀರಾ ಅಂದ್ರೆ ದೇವರು ನಿಮ್ಮಿಂದ ಏನೋ ಬಯಸ್ತಿದ್ದಾರೆ. ನೀವು ಪರಿಶುದ್ಧರಾಗಿ, ನೀತಿವಂತರಾಗಿ, ದೇವರಿಗೆ ಭಯಪಡುವವರಾಗಿ, ಲೋಕಕ್ಕೆ ಬೆಳಕಾಗಿ ಜೀವಿಸಬೇಕೆಂಬುದೇ ಆತನ ಚಿತ್ತವಾಗಿದೆ ಪ್ರಿಯರೇ. ಈ ದಿನದಲ್ಲಿ ಒಂದು ಹೊಸ ಒಂದು ಒಡನ್ಬಡಿಕೆಯನ್ನು ದೇವರೊಂದಿಗೆ ಮಾಡಿಕೊಳ್ಳೋಣ. ಈ ಹೊಸ ವರ್ಷ ನನಗೆ ಕೊಟ್ಟಿದ್ದೀರಾ, ಈ ಹೊಸ ವರ್ಷದಲ್ಲಿ ನಿಮ್ಮ ನಾಮವನ್ನು ಮಹಿಮೆ ಪಡಿಸ್ತೇನೆ. ಲೋಕದಲ್ಲಿ, ಪ್ರಪಂಚದಲ್ಲಿ ಏನೇ ಒಂದು ಕೆಟ್ಟ ಕೆಟ್ಟ ಸುದ್ದಿ ಬಂದರು, ಏನೇ ಒಂದು ದೊಡ್ಡ ಅನಾಹುತ ಆದರೂ ನಾನು ಹೆದರದೆ ದೇವರೇ ನಿಮ್ಮ ಸಮ್ಮುಖದಲ್ಲಿ ನಾನು ಕಾದಿರ್ತೇನೆ, ನಿಮ್ಮ ಸಮ್ಮುಖದಲ್ಲಿ ಒಪ್ಪಿಸಿಕೊಡ್ತೇನೆ. ಏಕೆಂದರೆ ನನ್ನನ್ನು ರಕ್ಷಿಸುವವನು, ನನ್ನನ್ನು ನಡೆಸುವವನು ನೀನಾಗಿದ್ದೀಯಾ ಎಂಬುದಾಗಿ ಒಪ್ಪಿಸಿಕೊಡಿ. ಆತನು ನಿಮ್ಮನ್ನು ನಡೆಸುವವನಾಗಿದ್ದಾನೆ, ಆತನು ನಿಮ್ಮನ್ನು ಅರಿತವನಾಗಿದ್ದಾನೆ ಪ್ರಿಯರೇ. ಈ ದಿನವು ದೇವರ ಕೃಪೆ ನಿಮ್ಮ ಮೇಲೆ ಇದೆ, ಅದನ್ನು ಮಾತ್ರ ಮರೆಯದಿರಿ. ಈ ದಿನವು ದೇವರು ನಿಮ್ಮನ್ನು ನಡೆಸುತ್ತಾ ಬಂದವರಾಗಿದ್ದಾರೆ.
ಆದ್ರಿಂದ ಈ ದಿನವನ್ನು ನೋಡುವಂತೆ ದೇವರು ಕೃಪೆ ಮಾಡಿದವರಾಗಿದ್ದಾರೆ. ಈ ವಾಕ್ಯವನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳಿ, ಯೋಚನೆ ಮಾಡಿ ನೋಡಿ. ಏಕೆಂದ್ರೆ ಎಷ್ಟು ಜನ ಯಾವ್ಯಾವ ರೀತಿಯಲ್ಲಿ ಗತಿಸಿ ಹೋದ್ರು ಅಂತ ನಿಮ್ಗೆ ಸರಿಯಾಗಿ ತಿಳಿದಿದೆ. ಆದ್ರಿಂದ ಒಪ್ಪಿಸಿಕೊಟ್ಟು ಪ್ರಾರ್ಥಿಸುವಾಗ ದೇವರೇ ನಿಮ್ಮನ್ನು ನಡೆಸುವವರಾಗಿದ್ದಾರೆ. God bless you all.